ವಿದ್ಯಾರ್ಥಿಗಳಿಗೆ ಸಾರಿಗೆ ಬಸ್ ಸಮಯಕ್ಕೆ ಸರಿಯಾಗಿ ಇಲ್ಲದ ಕಾರಣ ಶಾಲಾ ಕಾಲೇಜಿಗೆ ತೊಂದರೆಯಾಗ್ತಿದೆ ಎಂದು ವಿದ್ಯಾರ್ಥಿಗಳು ಬಸ್ಗಳನ್ನು ತಡೆದು ದಿಢೀರ್ ಪ್ರತಿಭಟನೆಯನ್ನ ನಡೆಸಿದರು. ಬೇಲೂರಿನಲ್ಲಿ ಬಸ್ ಡಿಪೋ ಇದ್ದರೂ ಸಹ ಸಮಯಕ್ಕೆ ಸರಿಯಾಗಿ ಬಸ್ಗಳಿಲ್ಲ. ಇನ್ನು ಪ್ರತಿನಿತ್ಯ ಹಾಸನ ಹಾಗೂ ಚಿಕ್ಕಮಗಳೂರು ಜಿಲ್ಲೆಗಳಿಗೆ ಉನ್ನತ ವ್ಯಾಸಂಗ ಮಾಡಲು ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರಯಾಣಿಸುತ್ತಿದ್ದು, ಬೆಳಗಿನ ಜಾವ ಏಳರಿಂದ ಎಂಟು ಗಂಟೆಯ ಸಮಯದವರೆಗೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ವಿಭಾಗೀಯ ಅಧಿಕಾರಿಗಳನ್ನು ವಿಚಾರಿಸಲು ಹೋದರೆ ನಮಗೆ ಬಸ್ ಕೊರತೆ ಇದೆ, ನಿಮಗೆ ಬೇಕಾದ ಸಮಯದಲ್ಲಿ ಬಸ್ಗಳನ್ನು ನೀಡಲು ಅವಕಾಶ ಇಲ್ಲ ಎಂದು ಉಡಾಫೆಯಿಂದ ವರ್ತಿಸುವುದರ ಜೊತೆಗೆ ಕೆಲ ಬಸ್ಗಳಲ್ಲಿ ಬಸ್ ಪಾಸ್ ಇರುವ ವಿದ್ಯಾರ್ಥಿಗಳನ್ನ ಕೆಳಗೆ ಇಳಿಸಿರುವ ಹಲವಾರು ಉದಾಹರಣೆಗಳಿವೆ. ನಮ್ಮ ತೊಂದರೆಗಳನ್ನ ಕೇಳುವವರು ಯಾರೂ ಇಲ್ಲ. ಇದು ಒಂದು ದಿನದ ಗೋಳಲ್ಲ, ಇದು ಪ್ರತಿನಿತ್ಯದ ಗೋಳಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಎಷ್ಟು ಸತಿ ಕೇಳ್ತಾರೆ?
ನಾವಲ್ಲಿ ಒಂದ್ಸರಿ ಕೇಳಿದೀವಿ.
ಒಂದಿನ ಬರುತ್ತೆ, ಇವತ್ತು ಒಂದಿನ ಬರುತ್ತೆ, ಪ್ರತಿದಿನ ಇದೇ ಸ್ಟೋರಿ.
ಬರ್ಲಿ ಬರ್ಲಿ ಒಂದಿನ ಸ್ಟಾರ್ಟ್ ಆಗಿಂತ ಮುಂಚೆಯಿಂದಲೂ ಇದೆ ಹಣ ಬರ.
ವಿಕಾಸ್ ಅಂತ ಎ I T ಕಾಲೇಜಿಂದ ಆರು ತಿಂಗಳಿಂದ ಬಸ್ ಇಲ್ಲ ನಮ್ಗೆ. ಆ, ಇದು ಲೆಟರ್ ಲೆಟರ್ ಕೊಟ್ಟಿದ್ವಿ, ಲೆಟರ್ ಒಂದೇ ದಿನ ಬಿಟ್ಟಿದ್ವಿ. ಎಲ್ಲಾರ ಕೈಲೂ ಲೆಟರ್ ಕೊಟ್ರಿ, ಡಿಪೋ ಮ್ಯಾನೇಜರ್ ಹತ್ರ ಇದ್ವಿ. ಡಿಪೋ ಮ್ಯಾನೇಜರ್ ಅವಾಗಲೇ ರೆಸ್ಪಾನ್ಸ್ ಮಾಡಿದ್ರು. ಬಟ್ ಒಂದೇ ದಿನ ಬಸ್ ಬಿಟ್ಟಿದ್ವು. ಅದು ಏಳು ಹತ್ತಕ್ಕೆ ಬಿಡ್ತೀವಿ, ಇಲ್ಲ ಏಳು ಹದಿನೈದಕ್ಕೆ ಬಿಡ್ತೀವಿ ಅಂದ್ರು. ಈಗ ನೋಡಿದ್ರೆ ಏಳು ಏಳು ಐವತ್ತು, ಏಳು ನಲ್ವತ್ತೈದು ಈ ತರ ಹೋಗ್ತೈತೆ.
ಆರು ಐವತ್ತೈದಕ್ಕೆ ಬಸ್ಸು
ಆರು ಐವತ್ತೈದಕ್ಕೆ ಚಿಕ್ಕಮಗಳೂರು ಬಸ್ ಬಿಟ್ರೆ ಏಳು ಮುಕ್ಕಾಲು ಎಂಟು ಗಂಟೆ ಆದ್ರೂ ಒಂದ್ ಬಸ್ ಸಿಗಲ್ಲ ನಮಗೆ.
ಏಳು ಗಂಟೆಗೆ
ಕಾಲೇಜಿಗೆ ಹೋಗೋರು ಹೆಂಗೆ ಅಂತ ಹೋಗ್ಬೇಕು?
ಆರ್ ತಿಂಗಳಿಂದ ಕಾಲೇಜಿಗೆ ಹೋಗ್ತಾ ಇಲ್ಲ ನಮ್ಗೆ. ಬೇರೆ ಕೆಲ್ಸಕ್ಕೆ ಪ್ರಾಬ್ಲಮ್ ಆಗ್ತೈತೆ, ನಮಗೆ ಕಾಲೇಜಿಗೆ ಪ್ರಾಬ್ಲಮ್ ಆಗ್ತೈತೆ. ಅಟೆಂಡೆನ್ಸ್ ಇಲ್ಲ ಅಂದ್ರೆ ಎಕ್ಸಾಮ್ ಕೊಡಲ್ಲ, ನಾವೇನ್ ಮಾಡೋದು?
ಕೇಳಿದ್ರೆ ಬಸ್ ಸ್ಟಾರ್ಟ್ ಆಗ್ತಿಲ್ಲ, ಸೆಲ್ಫ್ ಆಗ್ತಿಲ್ಲ, ಏನ್ ಮಾಡೋದು ಅಂತಾರೆ, ಬಸ್ ಸ್ಟಾರ್ಟ್ ಅಂತಾರೆ.
ಬೆಂಗಳೂರಿಗೆ ಒಳ್ಳೊಳ್ಳೆ ಅಶ್ವಮೇಧ, ಒಳ್ಳೊಳ್ಳೆ ಬಿ ಎಸ್ ಸಿಕ್ಸ್ ಗಾಡಿಗಳನ್ನ ಬಿಡ್ತಾರೆ. ಅದೇ ಶಿವಮೊಗ್ಗ ಕಡೂರ್ಗಾದ್ರೆ ಎಂತೆಂತ ಬಸ್ಸು ಅಂದ್ರೆ ಅವು ಈ ಕಡೆ ಹಳ್ಳಿ ರೂಟ್ಗೂ ಬಿಡಕ್ಕೆ ಇದಿರಲ್ಲ, ಏನೋ ಚೆನ್ನಾಗಿರಲ್ಲ. ಅಷ್ಟು ಕೆಟ್ಟದಾಗಿರ್ತಕ್ಕಂಥ ಬಸ್ಗಳನ್ನ ಶಿವಮೊಗ್ಗ ರೂಟ್ಗೆ, ಕಡೂರ್ ರೂಟ್ಗೆ ಬಿಡ್ತಾರೆ. ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಒಂದು ಬಸ್ ಸರಿಯಾಗಿ
ನಾವೇನ್ ಹಳ್ಳಿ ರೂಟಿಗೆ ಕೇಳ್ತಿಲ್ಲ, ಡಿಸ್ಟಿಕ್ಕಿಗೆ ಬಸ್ ಕೇಳ್ತಿದ್ರು ಬಿಡಲ್ಲ ಅಂತಾರೆ.
ಬಿಡಲ್ಲ ಅಂತಾರೆ.
ಒಂದು ಒಂದು ಕಾಲ್ ಗಂಟೆ ಆದ್ರೂ ಒಂದ್ ಬಸ್ ಕೊಡಲ್ಲ ಅಂದ್ರೆ ಇನ್ನೇನು.
ಬೆಳಿಗ್ಗೆ ಏಳು ಕಾಲಿಗೆ ಒಂದೊಂದು ದಿನ ಶಿವಮೊಗ್ಗ ಬಸ್ ಏಳು ಕಾಲಿಗೆ ಹೋಗುತ್ತೆ, ಒಂದಿನ ಏಳುವರೆ, ಏಳು ದಿನ ಏಳು ಮುಕ್ಕಾಲು. ಈಗ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಹಳ್ಳಿ ರೂಟಿಗೆ ಹೋಗ್ತಾ ಇರೋದಲ್ಲ. ಎ ಟಿ ಕಾಲೇಜಿಗೆ ಹೆಚ್ಚು ಕಡಿಮೆ ಇಲ್ಲಿಂದ ಅರವತ್ತರಿಂದ ಎಪ್ಪತ್ತು ಸ್ಟೂಡೆಂಟ್ ಹೋಗ್ತಾರೆ. ಅವರಿಗೆ ಅಲ್ಲೂ ಯಾವ್ದಾದ್ರು ಒಂದು ಬಸ್ ಮಿಸ್ ಆದ್ರೆ ಆ ಕಡೆ ಮತ್ತೆ ಹೋಗಕ್ಕೆ ಸಮಸ್ಯೆ. ಈ ಹ- ವಿದ್ಯಾರ್ಥಿಗಳು ಇದು ಈಗ ಹೆಚ್ಚು ಕಡಿಮೆ ಇದು ಮೂರನೇ ಸಲ ನಾವು ಬಸ್ ನಿಲ್ಲಿಸ್ತಾ ಇರೋದು. ಆದ್ರೆ ಈ ಸಮಸ್ಯೆ ಬಗೆಹರಿದಿಲ್ಲ. ನಾವೇನ್ ಕೇಳ್ತಿದೀವಿ ಅಂದ್ರೆ, ಪ್ರತಿ ಚಿಕ್ಕಮಗಳೂರಿಗೆ ಬೇಲೂರಲ್ಲಿ ಡಿಪೋ ಇರೋದ್ರಿಂದ, ಬೇಲೂರಲ್ಲಿ ಡಿಪೋ ಇರಲಿಲ್ಲ, ಚಿಕ್ಕಮಗಳೂರಿಂದ ಬರಬೇಕು ಹಾಸನಿಂದ ಬರಬೇಕು ಅಂದ್ರೆ ಇಶ್ಯೂ ಇರಲಿಲ್ಲ. ಬೇಲೂರಲ್ಲಿ ಡಿಪೋ ಇರೋದ್ರಿಂದ ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಚಿಕ್ಕಮಗಳೂರಿಗೆ ಬಸ್ ಬೇಕು ಪ್ರತಿ ದಿನಾನು. ಒಂದ್ ದಿನದಲ್ಲ. ಈಗ ಕೇಳಿದ್ರೆ ಏಳು ಗಂಟೆಗೆ ಬಸ್ ಹೋಯ್ತು, ಏಳು ಮುಕ್ಕಾಲಿಗೆ ಮಾಡಿದೀವಿ ಅಂತಾರೆ. ಏಳು ಮುಕ್ಕಾಲಾಯ್ತು, ಬಸ್ ಬಂತ ಇಲ್ಲ. ಈಗ ಎಂಟು ಗಂಟೆಗೆ ಒಂದು ಚಿಕ್ಕಮಗಳೂರಿಂದ ಬರುತ್ತೆ, ಅದು ಒಂಬತ್ತು ಕಾಲಿಗೆ ಚಿಕ್ಕಮಗಳೂರಿಗೆ ಹೋಗೋದು, ಹಾಸನಿಂದ ಡಿಪೋದಿಂದ ಬರೋದು. ಆ ಬಸ್ಗಳಿಗೋಸ್ಕರ ನಾವು ಕಾಯಕ್ಕಾಗಲ್ಲ. ಪ್ರತಿ ಏಳು ಗಂಟೆ, ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಕೊಟ್ಟರೆ ಮಾತ್ರ ಇವತ್ತು ಗಾಡಿ ಬಿಡ್ತೀವಿ. ಡಿಪೋ ಮ್ಯಾನೇಜರ್ ಇಲ್ಲಿಗೆ ಬರಬೇಕು, ಬಂದು ನಮಗೆ ರೈಟಿಂಗ್ ಕೊಡಬೇಕು. ಪ್ರತಿ ದಿನಾನು ಏಳು ಕಾಲಿಗೆ ಒಂದೊಂದು ಏಳು ಏಳು ಗಂಟೆಯಿಂದ ಎಂಟು ಗಂಟೆ ತನಕ. ಎಂಟು ಗಂಟೆ ಮೇಲೆ ತುಂಬಾ ಬಸ್ ಇದಾವೆ ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಡಿಪೋ ಬೆಂಗಳೂರಿಂದ ಬರೋ. ಈ ಒಂದು ಗಂಟೆ ಮಧ್ಯೆ ಏಳು ಗಂಟೆಯಿಂದ ಎಂಟು ಗಂಟೆ ಏನಿದೆ, ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಬರುತ್ತೆ ಅಂತ ಹೇಳಿದ್ರೆ ಮಾತ್ರ ಬಸ್ ಬಿಡೋದು, ಇಲ್ಲ ಕದ್ಲಲ್ಲ.